ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ. 2023ನೇ ಸಾಲಿನಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ಸಂಪೂರ್ಣ ಮಳೆ ಬಾರದೆ ರೈತರು ಕಂಗಾಲಾಗಿದ್ದು, ಇತ್ತ ಬೆಳೆಯೂ ಕೂಡ ಒಣಗಿ ಹೋಗಿದ್ದು, ಅಲ್ಪ ಸ್ವಲ್ಪ ಕೂಡ ರೈತರಿಗೆ ಕೈಗೆ ಸಿಕ್ಕಿರುವುದಿಲ್ಲ. 2024ರ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ರೈತರ ಕೃಷಿ ಚಟುವಟಿಕೆಗಳಿಗೆ ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ಹೊರಹಾಕಿದ್ದಾರೆ. ಇವರು ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಇವರು, ರಾಜ್ಯ ಸರ್ಕಾರ ಚಳ್ಳಕೆರೆ ತಾಲೂಕು ಬರಗಾಲ ಪೀಡಿತವೆಂದು ಘೋಷಿಸಿದ್ರೂ ಕೂಡ ರೈತರಿಗೆ ನ್ಯಾಯಯುತವಾಗಿ ಬರುವ ಬೆಳೆ ವಿಮೆ, ಬೆಳೆ ಪರಿಹಾರ ರೈತರ ಖಾತೆಗೆ ಇನ್ನೂ ಜಮಾ ಆಗಿಲ್ಲ. ದೇಶಕ್ಕೆ ಅನ್ನ ಕೊಡುವ ರೈತ ತಮ್ಮ ನಾಳುವ ಸರ್ಕಾರಗಳು ರೈತರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದೆ. ತಾಲೂಕಿನಾದ್ಯಂತ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ರೈತರ ಕೃಷಿ ಚಟುವಟಿಕೆಗಳಿಗೆ ಪೂರಕವಾದ ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಮಾಡುವಲ್ಲಿ ವಿಳಂಬ ಧೋರಣೆ ತೋರುತ್ತಿದೆ. ಮುಂದೆ ಮಳೆ ಬರುವ ಸೂಚನೆ ಇದ್ದು, ರೈತರು ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ಇಲ್ಲದೆ ಸಂಕಷ್ಟದಲ್ಲಿದ್ದಾರೆ. ರೈತರ ದೇಶದ ಬೆನ್ನೆಲುಬು ಎಂದು ಹೇಳುವ ಸರ್ಕಾರ ರೈತರ ಬಾಯಿಗೆ ಮಣ್ಣು ಹಾಕಿದೆ ಎಂದು ಆಕ್ರೋಶಭರಿತವಾಗಿ ಮಾತನಾಡಿದರು. ರೈತರ ಹಕ್ಕೊತ್ತಾಯಗಳಾದ ಬೆಳೆ ವಿಮೆ, ಬೆಳೆ ಪರಿಹಾರ, ರೈತರಿಗೆ ರಸಗೊಬ್ಬರ, ಸಾಲಕ್ಕೆ ವಿದ್ಯುತ್ ಸರಬರಾಜು, ರೈತರ ಸಾಲ ಮನ್ನಾ, ರೈತರಿಗೆ ಬೆಂಬಲ ಬೆಲೆ ಇವನ್ನೆಲ್ಲ ಕೊಡಿಸಿದ್ರೆ ಮಾತ್ರ ಒಬ್ಬ ರೈತ ದೇಶಕ್ಕೆ ಅನ್ನ ಹಾಕಲು ಸಾಧ್ಯ. ನಾವು ಬೆಳೆಯದಿದ್ರೆ ನೀವೇನು ತಿನ್ನುತ್ತೀರಿ ಹೇಳ್ರಿ ಸಿದ್ದರಾಮಯ್ಯ. ರೈತರ ಹೊಟ್ಟೆಗೆ ಬರಿ ಎಳೆಯುವುದು ಬಿಟ್ಟು ರೈತರ ಹಿತಚಿಂತಕರಾಗಿ ಸಿದ್ದರಾಮಯ್ಯ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಆರ್ ಬಸವರಾಜ ತಿಪ್ಪೇಸ್ವಾಮಿ, ಪ್ರಗತಿಪರ ರೈತ ದಯಾನಂದ ಶ್ರೀಕಂಠಮೂರ್ತಿ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news.
ರಾಜಕಾರಣಿಗಳು ಸುಳ್ಳಿನ ಮಂದೆಯವರಿಗೆ ನಡ್ಕೊಂತಿದ್ದಾರೆ. ಅವರು ಸುಳ್ಳಿನ ಮಂದೆಯವರಿಗೆ ನಡ್ಕೊಂಡಿದ್ರೆ ಅವರಿಗೆ ರಥ ಮುಂದಕ್ಕೆ ಹೋಗಲ್ಲ. ಅದರಂತೆ ನೀವು ಸುಳ್ಳು ಹೇಳ್ಬೇಡ್ರಿ ಸ್ವಾಮಿ, ನೀವು ಚೆನ್ನಾಗಿರ್ರಿ, ನಾವು ಚೆನ್ನಾಗಿರ್ತೀವಿ ಅಂತ ನಾವು ಮನವರಿಕೆ ಮಾಡಿದ್ದೀನಿ. ಯಾಕಂದ್ರೆ ನಾವು ಹೋದ ವರ್ಷ ನಿಮಗೊಂದು ಅರ್ಜಿ ಕೊಟ್ಟಿದ್ವಿ. ಏನು ಗ್ರಾಮ ಲೆಕ್ಕಿಗರು ನಮ್ಮ ರೈತರ ಹಣೆ ಬರನ ಬರೀತಾ ಚಿತ್ರಗುಪ್ತ ಇರ್ತಾರಲ್ಲ ದೇವಲೋಕದಲ್ಲಿ, ಹಂಗೆ ನಿಮ್ಮ ಚಿತ್ರಗುಪ್ತರನ್ನ ನಮಗೆ ಕಳಿಸಿ ಅವರು ನೀವು ಬರವಣಿಗೆ ಬರೀತಾರೆ.
ಹಿಡ್ತಾ ಹಿಡಿತಾನ.
ಅದನ್ನ ಬರೆಯಂತವ್ರನ್ನ ಗ್ರಾಮ ಲೆಕ್ಕಿಗರನ್ನ ಅವರಿಗೆ ತಕ್ಷಣ ನೀವು ಕೇಂದ್ರ ಸ್ಥಾನದಲ್ಲಿ ವಾಸ ಮಾಡ್ಬೇಕಂತ ನಾವು ಹೇಳಿ ಅರ್ಜಿ ಕೊಟ್ಟಿದ್ವಿ. ಈಗ ಎಷ್ಟು ಜನ ಅಲ್ಲಿ ವಾಸ ಮಾಡೋದು ಮಾಡಿದ್ದಾರೆ ಐದಾರ ಆಯ್ತು. ಅದಕ್ಕೋಸ್ಕರ ಇವರಿಂದ ಬಹಳಷ್ಟು ರೈತರಿಗೆ ತೊಂದರೆ ಆಗಿದೆ. ಇವತ್ತು ಬರ್ತಕ್ಕಂಥ ಅನುದಾನ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು, ಈ ಏನು ಖಾಸಗಿ ಕಂಪ್ಯೂಟರ್ ಮತ್ತೆ ನಮ್ಮ ಗ್ರಾಮ ಲೆಕ್ಕಗಳಿಂದ ರೈತರಿಗೆ ಬಹಳ ತೊಂದರೆ ಆಗಿದೆ. ಅವರಿಗೆ ಬೆಳೆ ಪರಿಹಾರವನ್ನು ಬರಲಿಕ್ಕೆ ಇವರ ಅಡೆತಡೆಗಳನ್ನ ಮಾಡಿದ್ದಾರೆ. ಅಂತರ್ನ ಗುರುತಿಸಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು. ಅಂತರ್ನ ಕೆಲಸದಿಂದ ವಜಾ ಮಾಡಿ ಸ್ವಾಮಿ, ನಿಮಗೆ ಸಿಬ್ಬಂದಿ ಇಲ್ಲ ಅಂದ್ರೆ ನಾವು ಸಿಬ್ಬಂದಿ ಕೊಡ್ತೀವಿ.
ಹ್ಞೂ ಹಾಂ, ಇಲ್ಲ, ಇವ್ರು ಬಂದಿದ್ದು ಮಾಡಿಲ್ಲಲ್ಲ.
ನಮಗೆ ಇನ್ನೂ 10,000 ರೂಪಾಯಿ ಕಮ್ಮಿ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಪ್ರಾಮಾಣಿಕರಿದ್ದಾರೆ, ನಮ್ಮ ರೈತರ ಮಕ್ಕಳಿದ್ದಾರೆ.
ಬಿಸಿಲು
ಆ ಕಾರಣ ನಾವು ನಿಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ.
ನೆಳ್ಳ ನಿಂತ್ಕೊಂಬಿಟ್ಟ ಪಾಪ.
ಯಾವ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡದಂಗೆ ತಾಲೂಕಿನ ಏನು ಜವಾಬ್ದಾರಿ ಹೊತ್ತಿದಿರೋ ತಹಸೀಲ್ದಾರರು, ಅದು ನಿಮ್ಮ ಜವಾಬ್ದಾರಿ ಅಂತ ಅಧಿಕಾರಿಗಳು ಏನಾದರೂ ತೊಂದರೆ ಮಾಡಿದರೆ ಅವ್ರ ಮೇಲೆ ಬೇಗ ಶಿಸ್ತು ಕ್ರಮ ತಗೊಂಡು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕಂತ ನಾವು ನಿಮಗೆ ವಿನಂತಿ ಮಾಡ್ಕೊಳ್ತೀವಿ. ಇವತ್ತು ನಾವು ನಿಮಗೆ ಮನವಿ ಪತ್ರ ಕೊಡೋದೇನಪ್ಪ ಅಂದ್ರೆ, ಇವತ್ತು ನಾವು ಬಹಳ ವರ್ಷಗಳಿಂದ ಬರಗಾಲವನ್ನು ಅನುಭವಿಸಿದ್ವಿ. ಯಾಕಂದ್ರೆ ನಮಗೆ ಸಾಕ್ಷಿಗಳಿದ್ದಾವೆ, ಬರಗಾಲ ಅನುಭವಿಸಿರಲಿಲ್ಲ ಅಂತ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ 73 ಕೆರೆಗಳಿದ್ದಾವೆ. ನಮ್ಮ ಕೆರೆ ಒಣಗಿದಾಗಿದ್ದ.
ಹಸಿರು ಸೇನೆಗೆ, ಹಸಿರು ಸೇನೆಗೆ, ತಾಲೂಕ್ ರೈತ ಸಂಘಕ್ಕೆ, ತಾಲೂಕ್ ರೈತ ಸಂಘಕ್ಕೆ, ತಾಲೂಕ್ ರೈತ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ, ಶಾಂತಿ.
ಬೆಳೆ ವಿಮೆ ಕೊಡದಂತ ಸರ್ಕಾರಕ್ಕೆ, ಬೆಳೆ ಪರಿಹಾರ ಕೊಡದಂತ ಸರ್ಕಾರಕ್ಕೆ, ಅವ್ಯವಹಾರ ಮಾಡಿದ ಸರ್ಕಾರಕ್ಕೆ, ಲೋಪದೋಷ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು. ಬೆಳೆ ವಿಮೆ.